Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ರೀಡಿಂಗಲ್ಲಿ you have to think about a person. ನೀವು ಒಬ್ಬ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ, ಅವ್ರು ನಿಮ್ಮ ಹಸ್ಬೆಂಡ್ ಆಗಿರಲಿ, ಲವರ್ ಆಗಿರಲಿ, ಎನಿ ಒನ್, ಓಕೆ. ಬಟ್ ನಿಮಗೆ ಕನ್ಫರ್ಮ್ ಇರಬೇಕು, ನಿಮಗೆ ಗೊತ್ತಿರಬೇಕು ಈ ಪರ್ಸನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ. ಆಗ ಮಾತ್ರ ಪ್ಲೀಸ್ ಈ ರೀಡಿಂಗನ್ನ ನೋಡಿ, ಓಕೆ. ಸೊ ಆ ವ್ಯಕ್ತಿ ನಿಮಗೆ ಎಷ್ಟು ಪ್ರೀತಿ ಮಾಡ್ತಾರೆ, like what is deep feelings ಅವ್ರದ್ದು, ಇನ್ನೂ ನಿಮ್ಮ ಪ್ರೀತಿಯಲ್ಲಿ ಯಾವ ಲೆವೆಲಿಗೆ ಹೋಗ್ಬೋದು ಅಥವಾ ಯಾವ ರೀತಿಯಲ್ಲಿ ನಿಮ್ಮನ್ನು ಪ್ರೀತಿ ಮಾಡ್ತಾರೆ ಅನ್ನೋವಂಥ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಇಲ್ಲಿ ನಾನು ಆಪ್ಷನ್ಸಲ್ಲಿ ನಿಮಗೆ ಇವೆರಡು ಕ್ರಿಸ್ಟಲ್ಸ್ನ ಕೊಡ್ತಾ ಇದ್ದೀನಿ. This is citrine crystal only, but different different ಫಾರ್ಮಲ್ಲಿದೆ. ಇದು ಸ್ಟೋನಲ್ಲಿದೆ ಆ್ಯಂಡ್ ಇದು ಒಂದು ಕ್ರಿಸ್ಟಲ್ ಬ್ರಾಸ್ಲೆಟ್ ಫಾರ್ಮಲ್ಲಿದೆ. ಸೊ ನಿಮಗೆ ಯಾವ್ದು ಅಟ್ರ್ಯಾಕ್ಟ್ ಆಗ್ತಿದೆ ಅದನ್ನು ನೀವು ಚೂಸ್ ಮಾಡ್ಕೋಬಹುದು ಆ್ಯಂಡ್ ಈ ರೀಡಿಂಗ್ ನೀವು ನೋಡ್ಬೋದು. Okay, so will start with pile 1 stone. ಈ ಸ್ಟೋನಿಂದ ಒಂದು ಸೆಕೆಂಡ್. ಎಸ್, ನಾವು I think you can see this crystal well. ಅದು ಬ್ಲರ್ ಆಗ್ತಾ ಇದೆ guys suddenly, I don't know why. Okay, ನೋಡಿ ಈ ಕ್ರಿಸ್ಟಲ್ ಅದು ಆ್ಯಂಡ್ ಇದು ಬ್ರಾಸ್ಲೆಟ್. ಓಕೆ, ನಿಮಗೆ ಯಾವ್ದು ಅಟ್ರ್ಯಾಕ್ಟ್ ಆಗ್ತಿದೆ ಅದನ್ನು ನೀವು ಚೂಸ್ ಮಾಡ್ಕೋಬೋದು ಆ್ಯಂಡ್ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಪೈಲ್ 2 ಆಮೇಲೆ ಮಾಡ್ತಾಯಿದ್ದೀನಿ. ಫಸ್ಟ್ ಪೈಲ್ 1 ಯಾರು ಚೂಸ್ ಮಾಡಿದ್ದೀರಾ ನಿಮ್ಮ ರೀಡಿಂಗ್ ಮಾಡೋಣ, ನೋಡೋಣ ಏನು ಮೆಸೇಜ್ ಬರ್ತಾ ಇದೆ ಅಂತ. ಓಕೆ, ಸೊ ಫಸ್ಟ್ ಕಾರ್ಡ್ ನನಗೆ ಬಂದಿರೋದು ನಿಮ್ಮ ರೀಡಿಂಗ್ ಶಫಲ್ ಮಾಡೋ ಟೈಮಲ್ಲಿ ಏನೋ 10 ಆಫ್ ವ್ಯಾಂಡ್ಸ್. ಫಸ್ಟ್ ನಾನು ಕಾರ್ಡ್ಸ್ನ ತೆಗೆದ್ಬಿಟ್ಟು ಇಡ್ತೀನಿ and then I explain you. 2 of Cups. This is a soulmate connection for many and karmic and soulmate connection ನನಗೆ ಕಾಣಿಸ್ತದೆ. ಹ್ಯಾಂಗ್ ಮ್ಯಾನ್ ಕಾರ್ಡ್ ಬರ್ತಾ ಇದೆ. 5 of Cups and this is like bottom of the deck ನಾನು ತೊಗೊಂಡಿರೋದು Page of Swords. Okay okay guys, so according to cards ಈ ಪರ್ಸನ್ ಡೆಫಿನೆಟ್ಲಿ ನಿಮ್ಗೆ ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ನನಗೆ ಇವೆಲ್ಲ ಕಾರ್ಡ್ಸಲ್ಲಿ ಒಂದು ಮೇಜರ್ ಪಾಸಿಟಿವ್ ಕಾರ್ಡ್ಸ್ ನನಗೆ ಸಿಕ್ಕಿರೋದು ಇದು ಮಾತ್ರ. ಓಕೆ, ಸೊ ಈ ಪರ್ಸನ್ ಡೆಫಿನೆಟ್ಲಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಇಲ್ಲಿ guys, I want to tell you, ಇವರು ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾರೆ ಆ್ಯಕ್ಚುಲಿ ನಿಮಗೆ ಹೇಳಿ ಹೇಳಿ ಅಂತ ಕಾಣಿಸ್ತಾ ಇದೆ. ದಟ್ ಇವರು ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾರೆ ಅಂತ, ಅಥವಾ ಏನೋ ಒಂದು ಹ್ಯಾಬಿಟ್ಸ್ ಇದ್ದಾವೆ ನಿಮ್ಮಲ್ಲಿ ಈ ಪರ್ಸನ್ಗೆ ಸ್ವಲ್ಪ ಇಷ್ಟ ಇಲ್ಲ. ಅದು ವೆಯ್ಟಿಂಗ್ ಪೀರಿಯಡ್ದಾಗಿರ್ಬೋದು, ವೆಯ್ಟ್ ಮಾಡಿಸೋದು ನೀವು, ಅಥವಾ ಅವ್ರು ಹೇಳಿದ ಏನೋ ಒಂದು ಮಾತು ನೀವು ಕೇಳ್ತಾ ಇಲ್ಲ. ಅಂದರೆ ಪರ್ಟಿಕ್ಯುಲರಾಗಿ ಯಾವುದೋ ಮಾತಿದೆ, ತುಂಬ ಟೈಮ್ ಹೇಳಿರ್ತಾರೆ ಅವರು, ಒಂದೊಂದು 10 ಟೈಮ್ ಹೇಳಿದ ಮೇಲೂ ನೀವು ಕೇಳ್ತೀರ ಮೇ ಬಿ. ಸೊ ಜಾಸ್ತಿ ಹೇಗಿದೆ ಅಂದರೆ ಎನರ್ಜಿ ನೀವು ಕೇಳ್ತಾ ಇಲ್ಲ. ಆ ಥರ ಎನರ್ಜಿ ಇದ್ದಾಗ ಡೆಫಿನೆಟ್ಲಿ ಈ ಪರ್ಸನ್ ಇರಿಟೇಟ್ ಆಗ್ತಾ ಇದ್ದಾರೆ ಆ ಒಂದು ಮ್ಯಾಟ್ರಿಂದ ಅಂತ ಹೇಳ್ಬೋದು. ಅದನ್ನು ಬಿಟ್ಟು ಸ್ಟಿಲ್ ಅವ್ರ ಪ್ರೀತಿ ಕಮ್ಮಿ ಆಗಿಲ್ಲ, ಅವ್ರು ಅಪ್ಸೆಟ್ ಆಗ್ತಾ ಇದ್ದಾರೆ ಅಂತ ಕಾಣಿಸ್ತಿದೆ. ಹ್ಯಾಂಗ್ಮ್ಯಾನ್ ಬರ್ತಾ ಇರೋದ್ರಿಂದ, ಎಕ್ಸ್ಕ್ಯೂಸ್ ಮೀ, ಹ್ಯಾಂಗ್ಮ್ಯಾನ್ ಕಾರ್ಡ್ ಬರ್ತಿರೋದ್ರಿಂದ I think ಈ ಪರ್ಸನ್ ತುಂಬ ಕನ್ಫ್ಯೂಸ್ಡ್ ಇರ್ತಾರೆ ಯಾವಾಗಲೂ, ನೀವು ಅವ್ರಿಗೆ ಅಷ್ಟು ಪ್ರೀತಿ ಮಾಡ್ತೀರಾ ಇಲ್ಲ ಅಂಥೇಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಟೂ ಆಫ್ ಕಪ್ಸ್ ಆದಮೇಲೆ ಹ್ಯಾಂಗ್ಮ್ಯಾನ್ ಬರ್ತಾ ಇದೆ. ಈ ಕಾರ್ಡ್ ಬರ್ತಾ ಇರಲಿಲ್ಲ ಅಂದರೆ ರೀಡಿಂಗ್ ಮತ್ತೆ ಬೇರೆ ಥರ ಹೋಗ್ತಾ ಇತ್ತು. ಓಕೆ, ಸೊ ಈ ಪರ್ಸನ್ಗೆ ಏನು ಡೌಟ್ ಇದೆ ಅಂದರೆ, ನೀವು ಅಷ್ಟು ಶೋರ್ ಇದ್ದೀರಾ ಇಲ್ಲ ಅಂತ ಅವರಿಗೆ ಸ್ವಲ್ಪ ಡೌಟ್ ಇದೆ ಅಂತ ಬರ್ತಾ ಇದೆ. ಆ ಒಂದು ಡೌಟಲ್ಲಿ ಅವರು ಬೇರೆ ಥರ ಬಿಹೇವ್ ಮಾಡ್ಬೋದು ನಿಮ್ಮ ಜೊತೆ. ಆ್ಯಂಡ್ ನಿಮಗೆ ಅನಿಸ್ತಾ ಇದೆ ಈ ಪರ್ಸನ್ ಯಾಕೋ ಚೇಂಜ್ ಆಗ್ತಾ ಇದ್ದಾರೆ, ಇವ್ರು ಯಾಕೋ ನನ್ನ ಕಡೆ ಇಂಟ್ರೆಸ್ಟ್ ಕೊಡ್ತಿಲ್ಲ ಅಂತ. So this is what I am getting here. Five of Cups ಇದೆ. ಮೇ ಬಿ ಈ ಪರ್ಸನ್ ಲೈಫಲ್ಲಿ ಮುಂಚೆ ಯಾವುದೇ ರಿಲೇಷನ್ಶಿಪ್ ಆಗಿರ್ಬೋದು ಅಥವಾ ಏನೋ ಒಂದು ಕೈಂಡ್ ಆಫ್ ಬ್ರೇಕಪ್ಸು ಆಗಿದೆ ಅಂತ ಕಾಣಿಸ್ತಾ ಇದೆ. ಇನ್ ಕೇಸ್ ಆಗಿಲ್ಲ ಅಂದರೆ ಮತ್ತೆ ನೀವು ಹೋಗ್ಬಿಟ್ಟು ಸುಮ್ಮನೆ ಕೇಳಿಬಿಟ್ಟು ಜಗಳ ಮಾಡ್ಕೋಬೇಡಿ. See guys, this is a general reading. So card wise ನನಗೆ ಅನಿಸುತ್ತೆ, ಇನ್ ಕೇಸ್ ಅವ್ರದ್ದು ಏನಾದರೂ ಪಾಸ್ಟ್ ಇತ್ತು, ನಿಮಗೆ ಗೊತ್ತಿದೆ ಅಂತ ಇದ್ದರೆ, ಅಲ್ಲಿ ಅವ್ರು ತುಂಬ ಹರ್ಟ್ ಆಗಿದ್ದಾರೆ ಆ್ಯಕ್ಚುಲಿ. ಇಲ್ಲಿ ಆ್ಯಕ್ಚುಲಿ ಅವ್ರಿಗೆ ತುಂಬ ಹೋಪ್ ಇದೆ ಈ ರಿಲೇಷನ್ಶಿಪ್ಪಲ್ಲಿ ಅಥವಾ ನಿಮ್ಮ ಮೇಲೆ ಈ ಪರ್ಸನ್ಗೆ ತುಂಬ ಹೋಪ್ ಇದೆ ಅಂತ ಕಾಣಿಸ್ತಾ ಇದೆ. ಆ ಹೋಪ್ ಇಟ್ಕೊಂಡೆ ಅವ್ರು ಆ್ಯಕ್ಚುಲಿ ಬಾಳ್ತಿರೋದು. This is what I am getting, ಆಯಿತಾ? And Two of Cups card ಇಲ್ಲಿ ಮೇನ್ಲಿ ನನಗೆ ಸೋಲ್ಮೇಟ್ ಎನರ್ಜಿನ ತೋರಿಸ್ತಾ ಇದೆ. ಸೊ ನೀವು ಆ ಪರ್ಸನ್ಗೆ ಸೋಲ್ಮೇಟ್ ಆಗಿ ಮೀಟ್ ಆಗಿದ್ದೀರಾ, ಏಂಜಲ್ಸ್ ಬ್ಲೆಸ್ಸಿಂಗ್ ಆಗಿ ಸಿಕ್ಕಿದ್ದೀರಾ ಅಂತಲೇ ಇವ್ರು ಥಿಂಕ್ ಮಾಡೋದು. ನೀವೇನೇ ಹೇಳಿ, ಬಟ್ ಈ ಪರ್ಸನ್ ನಿಮ್ಮನ್ನು ಪಡ್ಕೊಂಡಿದ್ದಕ್ಕೆ ತುಂಬ ಗ್ರೇಟ್ಫುಲ್ ಇದ್ದಾರೆ ಅಂತಲೂ ಹೇಳ್ಬೋದು. ಮೇ ಬಿ ನೀವು ತುಂಬ ಎಕ್ಸ್ಪ್ರೆಸಿವ್ ಇಲ್ಲ ಅಂತ ಕಾಣಿಸ್ತಾ ಇದೆ. ಹಾಗಾಗಿ ಈ ಪರ್ಸನ್ಗೆ ಅನಿಸುತ್ತೆ ದಟ್ ನೀವು ಅವ್ರಿಗೆ ಅಷ್ಟು ಇಷ್ಟಪಡಲ್ಲ ಅಂತ. ಓಕೆ, ಆ್ಯಂಡ್ ಲಾಸ್ಟಲ್ಲಿ ಪೇಜ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ guys, I want to tell you, ಇವ್ರು ಆ್ಯಕ್ಚುಲಿ ತುಂಬ ಕಲೀತಿದ್ದಾರೆ ನಿಮ್ಮಿಂದ. ಓಕೆ, ನಿಮ್ಮಿಂದ ತುಂಬ ಕಲಿತಾ ಇದ್ದಾರೆ. ಆ್ಯಂಡ್ ಇವರು ನಿಮ್ಮನ್ನು ಯಾವಾಗೂ ಸ್ಪೈ, ನೀವು ಅನ್ಕೋತಿರ್ಬೋದು ಇವ್ರು ನನ್ನ ಬಗ್ಗೆ ಏನೋ ಅಷ್ಟು ಕೇರ್ ಇಲ್ಲ, ನನ್ನ ಚೇಂಜಸ್ ನಾನು ನೋಡಲ್ಲ, ಮೇ ಬಿ ಲೈಕ್ ನನ್ನ ಸ್ಪೈ ಮಾಡಲ್ಲ ಅಂತ ನಿಮಗೆ ಅನಿಸ್ತಿರ್ಬೋದು. Specially if you're a girl watching this video, ಹುಡುಗಿ ನೋಡ್ತಾ ಇದ್ದೀರಾ, ಲೇಡಿ ಫೀಮೇಲ್ ಇದ್ದೀರಾ ಅಂದರೆ. ಓಕೆ, ಬಟ್ ಡೆಫಿನೆಟ್ಲಿ ಗೈಸ್, ಆ ಪರ್ಸನ್ ನಿಮ್ಮನ್ನು ಸ್ಪೈ ಮಾಡ್ತಾನೆ ಇರ್ತಾರೆ ಅಂತ ಕಾಣಿಸ್ತಾ ಇದೆ. ಇವ್ರು ತುಂಬ ನಿಮ್ಮನ್ನ ನೋಟ್ ಮಾಡ್ತಾ ಇರ್ತಾರೆ ಅಂತ ಕಾಣಿಸ್ತಾ ಇದೆ. ಸ್ಪೈ ಅಂದರೆ ಲೈಕ್ ಡೌಟ್ ಪಡೋ ಥರ ಅಲ್ಲ, ನೀವೇನು ಮಾಡ್ತಿದ್ದೀರಾ, are you fine, you not, ಈ ಥರ ನಿಮ್ಮ ಮೇಲೆ ಒಂದು ದೃಷ್ಟಿ ಯಾವಾಗೂ ಇರುತ್ತೆ ಅಂತಲೇ ಕಾಣಿಸ್ತಾ ಇದೆ. ಸೊ ಓವರ್ ಆಲ್ ಹೇಳಬೇಕು ಅಂದರೆ ಇಲ್ಲಿ ನನಗೆ ಒಂದು ತುಂಬ ಹಾರ್ಟ್ ಪೇನ್ ಆಗಿರುವಂತಹ ವ್ಯಕ್ತಿ ಇವರು ಅಂತ ಹೇಳ್ಬೋದು. ಅಂದರೆ ಇವರ ಮನಸ್ಸು ತುಂಬ ಏನೋ ನೊಂದ್ಕೊಂಡಿದ್ದಾರೆ ಆ್ಯಕ್ಚುಲಿ ನಿಮ್ಮಿಂದ ಅಂತ ಹೇಳ್ಬೋದು. ಆದ್ರೂ ಅವ್ರ ಪ್ರೀತಿ ಕಮ್ಮಿ ಆಗಿಲ್ಲ. This is what I am getting. ಈ ಪರ್ಸನ್ ತುಂಬ ಟೈಮ್ ನಿಮ್ಮಿಂದ ದೂರ ಆಗಬೇಕು ಅಂತಲೂ ಅಂದ್ಕೊಂಡಿರಬಹುದು, ಆದ್ರೂ ಇವ್ರಿಗೆ ದೂರ ಆಗೋಕೆ ಆಗ್ತಾ ಇಲ್ಲ because of the hope. ಹೇಳದ್ನಲ್ವ, ಒಂದು ಹೋಪ್ ಇಟ್ಟಿದ್ದಾರೆ ಈ ರಿಲೇಷನ್ಶಿಪ್ಪಲ್ಲಿ. ಆ್ಯಂಡ್ ಅಲ್ಲಿ ಎಷ್ಟು ಟೈಮು ಆಗಲಿ ಈ ಪರ್ಸನ್ ಅವರ ಒಂದು 100% ಎಫರ್ಟ್ ಹಾಕ್ತಿದ್ದಾರೆ ರಿಲೇಷನ್ಶಿಪ್ನ ಮುಂದೆ ಕರ್ಕೊಂಡು ಹೋಗಬೇಕು, ಸಕ್ಸಸ್ ಆಗಬೇಕು ಅಂತ. ಆ್ಯಂಡ್ ಅವರು ಅದನ್ನು ಮಾಡ್ತಾ ಇರ್ತಾರೆ ನಿಯರ್ ಏನು ಫ್ಯೂಚರಲ್ಲೂ ಅಂತ ಹೇಳ್ಬೋದು. ಬಟ್ ಏನು ಅಂದರೆ ಯಾವುದೋ ಒಂದು ವಿಷಯ ಇದೆ, ಅದಕ್ಕೆ ಮೇ ಬಿ ಅವ್ರು ತುಂಬ ಡಿಸ್ಟರ್ಬು ಆಗಿರಬಹುದು.
ಇದು ಪಾಸ್ಟಲ್ಲಿ ಆಗಿರುವಂತಹ ಒಂದು ಥಿಂಗ್ ನನಗೆ ಕಾಣಿಸ್ತಾ ಇದೆ. ಅದನ್ನು ಬಿಟ್ಟು ಈ ಪರ್ಸನ್ ಡೆಫಿನೆಟ್ಲಿ ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ಈ ಡೌಟ್ ಇದೆ ದಟ್ ನೀವು ಅವ್ರಿಗೆ ಅಷ್ಟು ಇಷ್ಟಪಡ್ತೀರಾ ಇಲ್ಲ ಅಂತ. ಸೊ ಗೈಸ್, ನಾನು ಹೇಳೋದು ಎಲ್ರಿಗೂ ಒಂದೇ, ನಿಮಗೆ ಯಾವಾಗಾದರೂ ಏನಾದರೂ ಅಪ್ರಿಸಿಯೇಷನ್ ಮಾಡಬೇಕು ಅನಿಸಿದಾಗ ಪ್ಲೀಸ್ ಥಿಂಕ್ ಮಾಡೋಕ್ಕೆ ಹೋಗಬೇಡಿ, just do it. And if you are feeling to say something, ನನಗೆ ಇದು ಇಷ್ಟ ಆಗ್ತಾ ಇಲ್ಲ, ಹೀಗೆ ಹೀಗೆ ನೀನು ಮಾತಾಡೋದು ಅಥವಾ ಎನಿಥಿಂಗ್, ನಿಮ್ಮ ಮನಸ್ಸಲ್ಲಿ ಏನೋ ಬೇರೆ ಥರ ನೆಗೆಟಿವ್ ಫೀಲಿಂಗ್ಸ್ ಇದ್ದಾವೆ ಅಥವಾ ನಿಮಗೇನೋ ಇಷ್ಟ ಆಗ್ತಿಲ್ಲ, ಅದನ್ನು ನಿಮ್ಮಲ್ಲಿ ಇಟ್ಕೋಬೇಡಿ. ಅದು ಮನೆ ಯಾವಾಗ ಕಟ್ಕೊಂಡು ಹೋಗುತ್ತೆ ಹೇಳೋಕ್ಕಾಗಲ್ಲ. ಅದಕ್ಕೆ say it on their face and ಪೊಲೈಟಾಗಿ ನೀವು ಹೇಳ್ಬಹುದು, ನನಗಿದು ಇಷ್ಟ ಆಗ್ತಿಲ್ಲ, ಇದನ್ನು ಮಾಡೋಕ್ಕೆ ಹೋಗಬೇಡಿ, I am not liking this, tell them directly. So communication, that is important here. And I think ಈ ಪರ್ಸನ್ ನಿಮಗೆ ಎಷ್ಟು ಪ್ರೀತಿ ಮಾಡ್ತಾರೆ ಅಂದರೆ, ಇವಾಗ ಒಂದು ಪರ್ಸೆಂಟೇಜ್ ವೈಸ್ ನಾನು ಕ್ಯಾಲ್ಕುಲೇಟ್ ಮಾಡಿ ಹೇಳಬೇಕು ಅಂತ ಇದ್ದರೆ, ಈ ಕಾರ್ಡ್ ಪ್ರಕಾರ ನನಗೆ ಆ್ಯಕ್ಚುಲಿ ಅನಿಸ್ತಾ ಇರೋದು guys, okay, overall I am getting the more energy of I think, yeah, 80% guys. <laughs> ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿ 80% ಅಂತಿದ್ದೀರಾ, ಹೌದು, because ಆ 20% ಎಲ್ಲೋ ಒಂದು ಕಡೆ ಅವ್ರು ತುಂಬ ಹರ್ಟ್ ಆಗಿದ್ದಾರೆ ಆ್ಯಂಡ್ ಏನೋ ಅವರಿಗೆ ಡಿಸ್ಟರ್ಬಿಂಗ್ ಇದೆ ನಿಮ್ಮಲ್ಲಿ. But 80% is not less guys, ಅದನ್ನು ಕಮ್ಮಿ ಅನ್ಕೋಬೇಡಿ. ಕಾರ್ಡಲ್ಲಿ ನನಗೆ ಒಂದು ನಂಬರ್ ಎನರ್ಜಿ ವೈಸ್ ನಾನು ಅದನ್ನು ನನಗೆ ಸಿಗ್ತಿರೋದು 80%. So that is actually more in this reading, ಯಾಕಂದರೆ ಇಲ್ಲಿ 2 ಆಫ್ ಕಪ್ಸ್ ಬರ್ತಿದೆ ಆ್ಯಂಡ್ ಅವರ ಎಲ್ಲ ಕಾರ್ಡ್ಸಲ್ಲೂ I am getting some vibes here and that is ಅದು ಅವರ ಪ್ರೀತಿ ಆಗಿದೆ ಆ್ಯಂಡ್ ಅದು ತುಂಬ ಟ್ರೂ ಇದೆ ಅಂತ ಹೇಳಬಹುದು. ಸೊ I think ಈ ಪರ್ಸನ್ ನಿಮಗೆ ತುಂಬ ಕೇರ್ಫುಲ್ಲಾಗಿಯೇ ನಿಮ್ಮನ್ನು ತುಂಬ ಒಂದು ಟೆಡಿ ಬಿಯರ್ ಥರನೇ ನಿಮ್ಮನ್ನು ನೋಡ್ತಾರೆ ಅಂತ ಹೇಳಬಹುದು. ನಿಮ್ಮ ಕಡೆಯಿಂದ ಮಿಸ್ಟೇಕ್ಸ್ ಆಗ್ತಾ ಇದೆ ಅಂತ ಇದ್ದರೆ ಪ್ಲೀಸ್ ಅದನ್ನು ನೀವು ಕರೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. Thank you so much guys, see you in the next video. Hello guys, so ಈಗ ಪೈಲ್ 2 ಯಾರು ಚೂಸ್ ಮಾಡಿದ್ದೀರಾ ಈ ಕ್ರಿಸ್ಟಲ್ನ ನಿಮ್ಮ ರೀಡಿಂಗ್ ನೋಡೋಣ. ಓಕೆ, ಶಫ್ಲಿಂಗಲ್ಲಿ ಫಸ್ಟ್ ಕಾರ್ಡ್ ಬಂದಿದ್ದು king of wands. Okay, next 4 of wands, 5 of wands, 8 of cups, page of pentacles, and ಇದು ನನಗೆ ಬಾಟಮ್ ಡೆಕ್ ಸಿಕ್ಕಿರೋದು queen of cups. Okay, percentage wise ನಾನು ಲಾಸ್ಟಲ್ಲಿ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ನಂಬರ್ ನನಗೆ ಇಲ್ಲಿ ರೀಡಿಂಗಲ್ಲಿ ಇಂಟ್ಯೂಷನ್ ಬರ್ತಾ ಇದೆ. I will tell that. Okay, so guys, first card king of wands ಬರ್ತಾ ಇದೆ. Okay, second 4 of wands. So ತುಂಬ ಜನ ಮ್ಯಾರಿಡ್ ಕಪಲ್ ಇದ್ದೀರಾ ಅಂತ ಹೇಳ್ಬೋದು ಪೈಲ್ 2ದಲ್ಲಿ ಸ್ಪೆಷಲಿ, ಇಲ್ಲ ಅಂದರೆ ಮ್ಯಾರೇಜ್ ಆಗೋರಿದ್ದೀರಾ ಆ್ಯಂಡ್ ಈ ರೀಡಿಂಗ್ನ ನೀವು ನೋಡ್ತಿರ್ಬೋದು. ಓಕೆ, ಸೊ I think ಈ ಪರ್ಸನ್ ಮೇ ಬಿ ಇವ್ರ ಕರಿಯರಲ್ಲಿ ತುಂಬ ಜಾಸ್ತಿ ಫೋಕಸ್ಡ್ ಆಗಿ ಇರ್ಬೋದು ಅಂತ ಇವಾಗಲೂ ಕಾಣಿಸ್ತಾ ಇದೆ, ಇರ್ಬೋದು. ಬಟ್ ಅದು ನಿಮಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ, ಲೈಕ್ ಬರೀ ಕೆಲಸ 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 ಅಂತಲೇ ಹೇಳ್ತಾರೆ, ಟೈಮ್ ಕೊಡಲ್ಲ. ಈ ಒಂದು ಕಾನ್ಫ್ಲಿಕ್ಟ್ ನಿಮ್ಮಿಬ್ಬರ ನಡುವೆ ತುಂಬ ನಡೆದಿದೆ, ನಡೀತಾ ಇದೆ ಅಂತಲೂ ಅನಿಸ್ತಾ ಇದೆ. ಆ್ಯಂಡ್ ಈ ಒಂದು ರೀಸನಿಂದ ಆ್ಯಂಡ್ ಬೇರೆ ಬೇರೆ ಜನರ ಟಾಪಿಕ್ಸ್ ಬಗ್ಗೆನೇ ನಿಮ್ಮಲ್ಲಿ ಫೈಟ್ ಆಗೋದು. ಅಂದರೆ ನಿಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ ಯಾವುದೇ ರೀತಿಯ ನಿಮ್ಮದು ಆ್ಯಂಡ್ ಅವ್ರದ್ದು ಪರ್ಸ್ನಲ್ ಇಲ್ಲಿ ಟಾಪಿಕಲ್ಲಿ ನನಗೆ ಫೈಟ್ಸ್ ಕಾಣಿಸ್ತಿಲ್ಲ. ಬೇರೆ ಪರ್ಸನ್ ಇನ್ವಾಲ್ವ್ ಇದ್ದಾರೆ ಅಥವಾ ಬೇರೆ ವ್ಯಕ್ತಿ ಯಾರೋ, ಅಂದರೆ ಅವ್ರು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರ್ಬೋದು, ಯಾರೋ ಬೇರೆ ವ್ಯಕ್ತಿಯಿಂದ ಅಥವಾ ಬೇರೆ ಕೆಲಸ ಬಗ್ಗೆ ಈ ಥರನೇ ನಿಮ್ಮಿಬ್ಬರ ನಡುವೆ ಜಗಳ ಜಾಸ್ತಿ ಆಗಿರ್ಬೋದು ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಫೋರ್ ಆಫ್ ವ್ಯಾಂಡ್ಸ್ ಬರ್ತಿರೋದ್ರಿಂದ this is specially ಆ 11 11 ನೀವು ಮ್ಯಾನಿಫೆಸ್ಟ್ ಮಾಡಿ ಈ ಪರ್ಸನ್ನ ಪಡ್ಕೊಂಡಿರ್ಬೋದು. ಆ್ಯಂಡ್ ಟ್ವಿನ್ ಫ್ಲೇಮ್ ಆಗಿರ್ತಾರೆ ಕೆಲವೊಬ್ಬರಿಗೆ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗೈಸ್, ಈ ಪರ್ಸನ್ನು ಅವ್ರ ಕರಿಯರ್ ಮೇಲೆ ಏನೇ ಫೋಕಸ್ ಮಾಡಿದ್ರು to provide you a good life, ನಿಮಗೆ ಒಳ್ಳೆ ಒಂದು ಲೈಫ್ನ ಪ್ರೊವೈಡ್ ಮಾಡೋಕೆ ಮಾಡ್ತಿದ್ದಾರೆ. ಆ್ಯಂಡ್ ನಿಮ್ಮ ಮದುವೆ ಆಲ್ರೆಡಿ ಆಗಿಬಿಟ್ಟಿದೆ ಅಂತ ಇದ್ದರೆ ಆ್ಯಂಡ್ ನೀವು ಈ ರೀಡಿಂಗ್ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಜಾಸ್ತಿ ಲೆವೆಲಿಗೆ ರೆಸೊನೇಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಮದುವೆ ಆಗಿಲ್ಲ ಮ್ಯಾಮ್, ಬಟ್ ಮದುವೆ ಆಗೋ ಪ್ಲ್ಯಾನಲ್ಲಿ ಇದ್ದೀರಾ ಅಂತ ಇದ್ದರೆ ಡೆಫಿನೆಟ್ಲಿ ಅವಾಗ್ಲೂ ಆಗೋ ಚಾನ್ಸಸ್ ಇದೆ, because marriage is there. ಈ ಪರ್ಸನ್ ನಿಮಗೆ ಜೆನ್ಯೂನ್ ಆಗಿ ಮದುವೆ ಮಾಡ್ಕೋಬೇಕು ಅಂತಲೇ ಇದ್ದಾರೆ. ಸೊ ಈಗ ಮ್ಯಾರೇಜ್ ಆಲ್ರೆಡಿ ಆಗಿಬಿಟ್ಟಿದೆ ಅನ್ನೋರಿಗೆ ನಿಮಗೂ ಅಷ್ಟೇ, ನೀವಿಬ್ಬರೂ ಜೆನ್ಯೂನ್ ಆಗಿ ಈ ರಿಲೇಷನ್ಶಿಪ್ಪಲ್ಲಿ ವರ್ಕೌಟ್ ಮಾಡಲೇಬೇಕು ಅಂತ ನೀವು ಪ್ಲ್ಯಾನ್ ಮಾಡಿ ಬಂದಿದ್ದೀರಾ ಇಲ್ಲಿ. ಆ್ಯಂಡ್ ಈಗ ಈ ಪ್ರಾಬ್ಲಮ್ಸ್ ಏನು ನಿಮಗೆ ಕಾಣಿಸ್ತಿದೆ ಅದರಿಂದ ತುಂಬ ಜನ ಮೇ ಬಿ ಇನ್ನೂ ಕೆಲವೊಬ್ಬರು ಇಲ್ಲಿ ನೋ ಕಮ್ಯುನಿಕೇಷನಲ್ಲೂ ಇದ್ದೀರಾ ಅಂತಲೂ ಕಾಣಿಸ್ತಾ ಇದೆ ನನಗೆ. ಸೊ ನೋ ಕಮ್ಯುನಿಕೇಷನಲ್ಲಿ ಯಾರ್ಯಾರು ಇದ್ದೀರಾ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ದಟ್ ಆ ವ್ಯಕ್ತಿ ನಿಮಗೆ ಸಾರಿ ಅಥವಾ ಒಂದು ಫರ್ಗಿವ್ನೆಸ್ ಕೇಳೋಕ್ಕೆ ಬರ್ತಾರೆ ಅಂತಲೂ ಕಾಣಿಸ್ತಾ ಇದೆ. Because ನನಗೆ ಇಲ್ಲಿ ಪೇಜ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಆ್ಯಂಡ್ ಈ ಕಾರ್ಡ್ ಎಲ್ಲೋ ಒಂದು ಕಡೆ ನನಗೆ ಏನು ತೋರಿಸ್ತಾ ಇದೆ ಅಂದರೆ ಈ ಪರ್ಸನ್ ಡೆಫಿನೆಟ್ಲಿ ನಿಮ್ಮನ್ನ ಕಳ್ಕೊಂಡ್ಮೇಲೆ ಇವರಿಗೆ ತುಂಬ ನೀವು ನೆನಪಾಗ್ತಿದ್ದೀರಾ ಅಂತಲೂ ಕಾಣಿಸ್ತಾ ಇದೆ. ಸೊ ಇಲ್ಲಿ ಆನ್ ಆಫ್ ಕನೆಕ್ಷನಲ್ಲಿ ಜಾಸ್ತಿ ಜನ ಇದ್ದೀರಾ ಆ್ಯಂಡ್ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನೀವು ವೇಟ್ ಮಾಡಬಹುದು ಅಂತಲೂ ಕಾರ್ಡಲ್ಲಿ ಹೇಳ್ತಾ ಇದೆ. ಇನ್ನೂ ಒಂದು 8 ಮಂತ್ಸ್ವರೆಗೂ ವೇಟ್ ಮಾಡ್ಬೋದು, ಅಥವಾ ಕೆಲವೊಬ್ಬರು 4 ಮಂತ್ಸ್ ಎನರ್ಜಿ ಇದೆ, ಕೆಲವೊಬ್ಬರಿಗೆ 1 ಇಯರ್ ಈ ಥರನೂ ತೋರಿಸ್ತಾ ಇದೆ. ಓಕೆ, ಸೊ ಗೈಸ್, ಓವರಾಲ್ ಈ ಪರ್ಸನ್ ನಿಮಗೆ ತುಂಬ ಪ್ರೀತಿ ಮಾಡ್ತಾರೆ, ಪ್ರೀತಿ ಮಾಡಲ್ಲ ಅಂತ ಇಲ್ಲ. ಬಟ್ ನಿಮ್ಮ ಇಬ್ಬರ ಕಾನ್ಫ್ಲಿಕ್ಟ್ಸ್ ಯಾವಾಗ ಆಗುತ್ತೆ ಆಗ ನಿಮ್ಮ ರಿಲೇಷನ್ಶಿಪ್ ಎಷ್ಟೇ ಚೆನ್ನಾಗಿರಲಿ, ಎಲ್ಲೋ ಒಂದು ಕಡೆ ಈ ಪರ್ಸನ್ ನಿಮ್ಮಿಂದ ಮೂವ್ ಆನ್ ಆಗೋ ಬಗ್ಗೆ ಥಿಂಕ್ ಮಾಡಿದ್ದಾರೆ. ಈಗ ಕೆಲವೊಬ್ರು ಮೂವ್ ಆನ್ ಆಗಿದ್ದೀರಾ, ಸೆಪರೇಷನಲ್ಲಿ ಇದ್ದು ನೀವು ವಿಡಿಯೋ ನೋಡ್ತಿದ್ದೀರಾ ಅಂತಲೂ ಕಾಣಿಸ್ತಾ ಇದೆ. ಸೊ ಎಸ್, ಈ ರಿಲೇಷನ್ಶಿಪ್ಪಲ್ಲಿ ಯಾರೋ ಒಬ್ಬರು ಡಾಮಿನೇಟಿಂಗ್ ಎನರ್ಜಿ ತುಂಬ ಇದೆ, because bottom of the deck ನನಗೆ ಕ್ವೀನ್ ಆಫ್ ಕಪ್ ಸಿಗ್ತಾ ಇದೆ. ಸೊ ಈ ಕಾರ್ಡು ತುಂಬ ಒಂದು ಸೆನ್ಸಿಟಿವ್ನ ರಿಪ್ರೆಸೆಂಟ್ ಮಾಡುತ್ತೆ, ಡಾಮಿನೇಟಿಂಗ್ ಎನರ್ಜಿ ರಿಪ್ರೆಸೆಂಟ್ ಅಂದರೆ ನೀವು ಯಾರೋ ತುಂಬ ಸೆನ್ಸಿಟಿವ್ ಅಂದರೆ ಚಿಕ್ಕ ಚಿಕ್ಕ ಮಾತನ್ನು ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ಬೇಗ ನಿಮಗೆ ಹರ್ಟ್ ಆಗಿಬಿಡುತ್ತೆ, ಬೇಗ ಕೋಪ ಬಂದ್ಬಿಡೋದು, ಈ ಥರ ಆಗ್ತಾಯಿದೆ. ಆ್ಯಂಡ್ ಈ ಎನರ್ಜಿ ಎಲ್ಲೋ ಒಂದು ಕಡೆ ಈ ರಿಲೇಷನ್ಶಿಪ್ಪನ್ನು ಆ್ಯಕ್ಚುಲಿ ಹಾಳು ಮಾಡ್ತಿದೆ ಅಂತಲೂ ಹೇಳ್ಬೋದು. ಅಥವಾ ನಾನು ಹೇಳ್ದ ಹಾಗೆ ನೀನು ಕೇಳಬೇಕು, ನಾನು ಹೇಳ್ದ ಹಾಗೆಯೇ ಎಲ್ಲ ನಡಿಬೇಕು. ಸೊ ಅವರ ಒಪಿನಿಯನ್ಸ್ಗೆ ಯಾವುದೇ ರೀತಿಯ ಬೆಲೆ ಸಿಗ್ತಾ ಇಲ್ಲ. ಓನ್ಲಿ ನೀವೇನು ಬಯಸ್ತಿದ್ದೀರಾ ಅದು ಮಾತ್ರ ಎಲ್ಲ ಆಗಬೇಕು ಅಂತ ಯಾರಿದ್ದೀರಾ ಆ ಒಂದು ಪರ್ಸನಿಂದನೂ ಈ ರಿಲೇಷನ್ಶಿಪ್ ಕೆಡ್ತಿದೆ ಅಂತ ಹೇಳ್ಬೋದು. ಸೊ ಅಪೋಸಿಟ್ ಎನರ್ಜೀಸ್ ಇರೋದ್ರಿಂದ, because ನನಗೆ ಸೂಟ್ಸಲ್ಲೂ ನೋಡಿ King of Wands and Queen of Wands ಬರ್ತಾ ಇದೆ. Okay, sorry, Queen of Cups ಬರ್ತಾ ಇದೆ. ಸಾರಿ ಗೈಸ್, ಸಮ್ಟೈಮ್ಸ್ ರೀಡಿಂಗ್ ಜಾಸ್ತಿ ಮಾಡಿ ಮಾಡಿ ಎಲ್ಲ ಕಾರ್ಡ್ಸಲ್ಲಿ ನಮಗೆ ವರ್ಡಿಂಗ್ಸ್ ರಾಂಗಾಗಿ ಹೇಳ್ಬಿಡ್ತೀವಿ. ಬಟ್ ನಾನಿಲ್ಲಿ ಏನು ನೋಡ್ತಾ ಇದ್ದೀನಿ, ರೀಡಿಂಗ್ ಮಾಡ್ತಿದ್ದೀನಿ, ಅದರಲ್ಲಿ ಏನೂ ಮಿಸ್ಟೇಕ್ ಇರಲ್ಲ. I am repeating that. So only wordings sometimes ನಾವು ಮಿಸ್ಟೇಕಾಗಿ ಹೇಳಿರ್ತೀವಿ, ಅದನ್ನು ಮತ್ತೆ ಬೇರೆ ಥರ ತೊಗೋಬೇಡಿ. ಓಕೆ, ಯಾ. ಸೊ ಬೇರೆ ಬೇರೆ ಸೂಟಿಂದ ನನಗೆ ಕಪಲ್ ಕಾರ್ಡ್ ಬಂದಿರೋದು, ಅಂದರೆ King of Wands and Queen of Cups. So Queen of Wands ಇಲ್ಲಿ ನನಗೆ ಸಿಗ್ತಾ ಇದ್ದರೆ ಅದು ರೀಡಿಂಗ್ ಅಗೇನ್ ಬೇರೆ ಥರ ಹೋಗ್ತಾ ಇತ್ತು. ಸೊ ಇಲ್ಲಿ ಡಿಫ್ರೆನ್ಸಿಯೇಷನ್ ತುಂಬ ಇದೆ. ಮೇ ಬಿ ನೀವಿಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ರಿಲೀಜಿಯನಿಂದ ಬಿಲಾಂಗ್ ಮಾಡ್ತಿರ್ಬೋದು, ಅಥವಾ ನಿಮ್ಮ ಏಜ್ ಗ್ಯಾಪ್ ಜಾಸ್ತಿ ಇರ್ಬೋದು, ಅಥವಾ ನಿಮ್ಮ ಪ್ರೊಫೆಷನ್ ಡಿಫ್ರೆಂಟ್ ಇರ್ಬೋದು, what ever. So ಏನೋ ಸ್ವಲ್ಪ ಇಲ್ಲಿ ಡಿಫ್ರೆಂಟ್ ಥಿಂಗ್ಸ್ ಇರೋದ್ರಿಂದನೂ ನಾನು ಸರಿ ನಾನು ಸರಿ, ಬಟ್ ನೀವಿಬ್ಬರು ನಿಮ್ಮ ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ನಿಮ್ಮ ಪ್ಲೇಸಲ್ಲಿ ನೀವು ತುಂಬ ಬ್ಯೂಟಿಫುಲ್ ಆಗಿ ತುಂಬ ಒಂದು ಹೈ ಲೆವೆಲಲ್ಲಿ ಇದ್ದೀರಾ ಅಂತಲೂ ಕಾಣಿಸ್ತಾ ಇದೆ. ಬಟ್ ಪ್ರಾಬ್ಲಮ್ ಏನು ಅಂದರೆ ಕಾನ್ಫ್ಲಿಕ್ಟ್ ನಿಮ್ಮ ನಡುವೆ ತುಂಬ ಆಗ್ತಾ ಇರುತ್ತೆ ಆಗಾಗ. ಆ್ಯಂಡ್ ಈಗೋ ಜಾಸ್ತಿ ಇದೆ. ಟು ಬಿ ಹಾನೆಸ್ಟ್ ಇಬ್ಬರಲ್ಲೂ ಆ ಕೋಪ ಜಾಸ್ತಿ ಇದೆ. ನಾನು ಫಸ್ಟು ಬಗ್ಗಲ್ಲ, ಇವ್ರು ಫಸ್ಟು, ಇನ್ನೂ ಅವರು ಹಾಗೆ ಇದ್ದಾರೆ. ಬಟ್ ಟು ಬಿ ಹಾನೆಸ್ಟ್ ನಿಮ್ಗಿಂತ ಜಾಸ್ತಿ ಆ ಪರ್ಸನ್ ಆ್ಯಕ್ಚುಲಿ ಫೀಲ್ ಮಾಡ್ತಿದ್ದಾರೆ ಈ ರಿಲೇಷನ್ಶಿಪ್ನ ಸೇವ್ ಮಾಡೋಕೆ ಅಂತಲೂ ಕಾಣಿಸ್ತಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಪೇಜ್ ಆಫ್ ಪೆಂಟಿಕಲ್ಸ್ ಬರ್ತಿರೋದ್ರಿಂದ I think ಈ ರಿಲೇಷನ್ಶಿಪ್ಪಲ್ಲಿ ಯಾರೋ ಒಬ್ಬರು ಫೈನಾನ್ಷಿಯಲಿ ಸ್ವಲ್ಪ ಸ್ಟ್ರಾಂಗ್ ನೀವಿದ್ದೀರಾ ಅಂದ್ಕೊಳ್ಳಿ, ಅಥವಾ ಆ ಪರ್ಸನ್ ಯಾರೋ ಒಬ್ಬರು ಸ್ಟ್ರಾಂಗ್ ಇದ್ದೀರಾ, ಆ್ಯಂಡ್ ಆ ಒಂದು ಬಾಂಡಿಂಗಿಂದನೂ ನಿಮ್ಮ ರಿಲೇಷನ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ಇದು ಪಾಯಿಂಟ್ ನನಗೆ ಇಲ್ಲಿ ಮೆನ್ಷನ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮೆನ್ಷನ್ ಮಾಡಿದ್ದೀನಿ. ಇನ್ ಕೇಸ್ ಫೈನಾನ್ಷಿಯಲಿ ಯಾರು ನಿಮ್ಗೆ ಸಪೋರ್ಟಿವ್ ಇಲ್ಲ ಒಬ್ರೊಬ್ರಿಗೆ ಅಂತ ಇದ್ರೂ ನಡೆಯುತ್ತೆ. Okay, so that's a point I just mentioned. ಆ ಬಾಂಡಿಂಗಿಂದನೂ ಆ್ಯಕ್ಚುಲಿ ಕೆಲವೊಬ್ರು ರಿಲೇಷನ್ಶಿಪ್ಪಲ್ಲಿ ಇನ್ನೂವರೆಗೂ ನಡೀತಾ ಇದೆ ಅಂತಲೇ ಕಾಣಿಸ್ತಾ ಇದೆ. ಸೊ ಗೈಸ್, ಇಲ್ಲಿ ಇಬ್ರಿಗೂ ಸ್ವಲ್ಪ ಇರೋದ್ರಿಂದ, ಲೈಕ್ ನಾನು ಬಗ್ಗಲ್ಲ ನೀನು ಬಗ್ಗಲ್ಲ, ಈ ಥರ ಸ್ವಲ್ಪ ಜಾಸ್ತಿ ಎನರ್ಜಿ ಇರೋದ್ರಿಂದ, ಆ್ಯಂಡ್ ಸೆಪರೇಷನ್ ಬಗ್ಗೆನೂ ತುಂಬ ಟೈಮ್ ಡಿಸ್ಕಸ್ ಆಗಿದೆ. ನೀವು ಅಷ್ಟು ಸೆಪರೇಷನ್ ಬಗ್ಗೆ ಇಂಟ್ರೆಸ್ಟೆಡ್ ತೋರಿಸಿಲ್ಲ, ನೀವು ಎಲ್ಲಿ ನಿಂತಿದ್ರೆ ಅಲ್ಲೇ ನಿಂತಿದ್ದೀರ. ಬಟ್ ಆ ಪರ್ಸನ್ ಮೂವ್ ಆಗಿದ್ದಾರೆ ತುಂಬ ಟೈಮ್ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಇವ್ರಿಗೆ ತುಂಬ ಜಲ್ದಿ ಕೋಪ ಬಂದ್ಬಿಡತ್ತೆ ಬೇರೆಯವ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ, ಏನಾದರೂ ಹೇಳಿದ್ರೆ ಅಂತಲೂ ಕಾಣಿಸ್ತಿದೆ. ಅಂದರೆ ಆ ಟೈಮಲ್ಲಿ ನಿಮಗೆ ಹೇಗೆ ಅನಿಸುತ್ತೆ ಅಂದರೆ, ಈ ಪರ್ಸನ್ ನನಗೆ ಇಂಪಾರ್ಟೆಂಟ್ ಕೊಡ್ತಾ ಇಲ್ಲ, ಅವ್ರಿಗೆ ಇಂಪಾರ್ಟೆಂಟ್ ಕೊಡ್ತಿದ್ದಾರೆ ಅಂತಲೇ ಅನಿಸುತ್ತೆ ಅಂತ ಕಾಣ್ತಾ ಇದೆ. ಆ್ಯಂಡ್ ಮೇ ಬಿ ಸಮ್ಟೈಮ್ಸ್ ಈ ಪರ್ಸನ್ ನಿಮ್ಮ ಒಳ್ಳೆಯದಕ್ಕಾಗಿಯೇ ಈ ಥರ ಇರು, ಈ ಥರ ಮಾಡು ಅಂತಲೂ ಹೇಳಿದ್ದಾರೆ ಅಂತ ಕಾಣಿಸ್ತದೆ. ಬಟ್ ಎಲ್ಲೋ ಒಂದು ಕಡೆ ನಿಮಗೆ ಅವರು ನನ್ನನ್ನು ಬ್ಯಾಡಾಗಿ ಬಿಹೇವ್, ನನ್ನ ಜೊತೆ ಬ್ಯಾಡಾಗಿ ಬಿಹೇವ್ ಮಾಡ್ತಿದ್ದಾರೆ ಅಥವಾ ನನ್ನನ್ನೇ ರಾಂಗ್ ಅಂತ ಮಾತಾಡ್ತಿದ್ದಾರೆ ನಿಮಗೆ ತಪ್ಪಾಗಿ ಅನಿಸಿದೆ. ಬಟ್ ಫ್ಯೂ ಟೈಮ್ ನನಗೆ ರೀಡಿಂಗ್ ಪ್ರಕಾರ ಆ ಪರ್ಸನ್ ನಿಮಗೆ ಯಾರು, ನಿಮ್ಮ ಬಗ್ಗೆ ಯಾರೂ ತಪ್ಪು ತಿಳ್ಕೊಬಾರ್ದು, ನಿಮಗೆ ಯಾರು ಹೇಳಬಾರ್ದು ಏನು ಅಂತ ಒಂದು ಇಂಟೆನ್ಷನಿಂದ ನಿಮ್ಮ ಹತ್ರ ಆ ಥರ ಕಮ್ಯುನಿಕೇಷನ್ ಮಾಡಿರ್ಬೋದು. ಸೊ ನೀವು ಅದನ್ನು ಬೇರೆ ಥರ ತೊಗೊಂಡಿರ್ಬೋದು. ಓವರಾಲ್ ಬೇರೆ ಒಂದು ಮ್ಯಾಟರ್, ಬೇರೆ ಒಂದು ಪೀಪಲಿಂದ ಕಾನ್ಫ್ಲಿಕ್ಟ್ ನನಗೆ ಕಾಣಿಸ್ತದೆ. So percentage wise if I speak ನಾವು, ಲೈಕ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, okay guys, so according to this reading ನನಗೊಂದು ಎನರ್ಜಿ ಅಂತ ಬಂದರೆ I am getting, okay, 50, okay guys, around 60%. So guys, ಈ ಪರ್ಸನ್ ನಿಮ್ಗೆ ಎಷ್ಟು ಪ್ರೀತಿ ಮಾಡ್ತಾರೆ ಅಂದರೆ ಅರೌಂಡ್ 60% ಎನರ್ಜಿ ಒಂದು ನಂಬರ್ ನನಗೆ ಇಲ್ಲಿ ಫ್ಲ್ಯಾಶ್ ಆಗ್ತಾಯಿದೆ. ಸೊ 60%ವರೆಗೂ ಈ ಪರ್ಸನ್ ನಿಮಗೆ ಪ್ರೀತಿ ಮಾಡ್ತಾರೆ, ನಿಮಗೆ ಇಷ್ಟಪಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಇನ್ನು 40%ಅಲ್ಲಿ ನೀವು ಇಬ್ಬರು ಎಫರ್ಟ್ ಹಾಕಬೇಕು, ಆವಾಗ ಡೆಫಿನೆಟ್ಲಿ ಅದು ಸಹ ಕ್ಲಿಯರ್ ಆಗುತ್ತೆ. And <laughs> I hope this reading helps you. So ಇನ್ನೂ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಸಾರ್ಟ್ ಔಟ್ ಮಾಡ್ಕೊಳ್ಳಿ. And may God bless everyone. See you in the next video.